ಕಿವಿ ಮುಚ್ಚಿಕೊಳ್ತಿರುವ ದಂಡಾಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ನಮ್ಮ.
Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಗ್ರಾಮದ ರೈತರು, ಮುಖಂಡರು, ಅಲ್ಲಿನ ಸಾರ್ವಜನಿಕರು ಗೌರಿಬಿದನೂರಿನ ಮಿನಿ ವಿಧಾನಸೌಧ ತಾಲೂಕು ಆಡಳಿತ ಭವನದ ಮುಂದೆ ಸುಮಾರು ಹತ್ತೊಂಬತ್ತು ದಿನಗಳಿಂದ ಧರಣಿ ಮಾಡ್ತಿದ್ದಾರೆ. ಏನಕ್ಕಾಗಿ ಧರಣಿ ಮಾಡ್ತಿದ್ದಾರೆ ಅಂದ್ರೆ, ವಾಟದ ಹೊಸಹಳ್ಳಿಯ ಅಮಾನಿ ಕೆರೆ ನೀರನ್ನು ಗೌರಿಬಿದನೂರಿನ ನಗರಕ್ಕೆ ಬಿಡಬಾರದು, ಆ ಕೆರೆಯ ನೀರನ್ನು ಅಲ್ಲಿನ ರೈತರಿಗೆ ವ್ಯವಸಾಯಕ್ಕೆ ಅನುಕೂಲವಾಗುತ್ತಿದೆ. ಈ ನಗರ ಪ್ರದೇಶಕ್ಕೆ ಬಿಟ್ಟರೆ ಅಲ್ಲಿ ರೈತರಿಗೆ ವ್ಯವಸಾಯ ಮಾಡಲು ಮತ್ತು ಇನ್ನಿತರ ಚಟುವಟಿಕೆಗಳಿಗೆ ಅನಾನುಕೂಲ ಆಗುತ್ತೆಂದು ಸುಮಾರು ಹತ್ತೊಂಬತ್ತು ದಿವಸಗಳಿಂದ ಡೈಲಿ ಪ್ರತಿಭಟನೆಯನ್ನು ನಡೆಸುತ್ತಿದ್ದಾರೆ. ಇವರ ಇವರ ಬಳಿ ಮಾಹಿತಿಯನ್ನು ಕೇಳೋಣ. ಏನ್ ನಡೀತಿದೆ, ಯಾವ ರೀತಿ ಪ್ರತಿಭಟನೆ ನಡೀತಿದೆ, ಯಾರಾದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇವರ ಪ್ರತಿಭಟನೆಗೆ ಸ್ಪಂದನೆ ನೀಡಿದ್ದಾರಾ ಇಲ್ಲವೋ ಅಂತ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ನಾನು ಇವತ್ತಿನ ದಿವಸ ತಮ್ಮ ಮುಂದೆ ಪ್ರಸ್ತುತಪಡಿಸೋದು ಏನಂದ್ರೆ, ನಮ್ಮ ಮಾಧ್ಯಮಗಳಿಗೆ ನಮಸ್ಕರಿಸ್ತಾ, ಏನು ಇವತ್ತಿನ ಸರ್ಕಾರ ನಮ್ಮ ಗೌರಿಬಿದನೂರು ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ರಾಜರ ಮಹಾರಾಜರಲ್ಲಿ ಬ್ರಿಟಿಷರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಅಮಾನಿ ಕೆರೆ ವಡದೊಸಳ್ಳಿ, ಆ ಕೆರೆ ಭಾಗ ನಮ್ಮ ರೈತರಿಗೆ ಸುಮಾರು ವರ್ಷಗಳಿಂದ, ಸುಮಾರು ಸಾವಿರಾರು ವರ್ಷಗಳಿಂದ ತುಂಬ ಅಚ್ಚುಕಟ್ಟಾಗಿ ರೈತರು ಉಳಿಸ್ಕೊಂಡು ಬಂದಿರತಕ್ಕಂಥ ಸರ್ಕಾರಿ ಕೆರೆ. ಆ ಕೆರೆಯಿಂದ ಐವ ಎಲ್ಲ ಸಮಾಜದ ಚಿಂತಕರು, ಬುದ್ಧಿವಂತರು, ಬುದ್ಧಿಜೀವಿಗಳು, ವಿದ್ಯಾವಂತರು, ಆ ಭಾಗದ ರೈತರು ಎಲ್ಲ ಕೂಡ ಈ ಕೆರೆ ಬಗ್ಗೆ ಇತಿಹಾಸ ಇದೆ. ದಯವಿಟ್ಟು ಈ ಕೆರೆ ಹಾಳಾದರೆ ನಾವು ಹಾಳಾಗ್ಬಿಡ್ತೀವಿ ರೈತರು. ಎಪ್ಪತ್ತೆಂಬತ್ತು ಸಾವಿರ ಜನ ನಾವು ಹೋಬಳಿಯಲ್ಲಿ ನಿರಂತರವಾಗಿ ಬದುಕ್ತಾ ಇದ್ದೀವಿ. ಯಾವುದೇ ನದಿ ನಾಲೆ ಇಲ್ಲ, ಯಾವುದು ನಮ್ಗೆ ಇದಿಲ್ಲ. ಇದು ಒಂದು ಬ್ರಿಟಿಷರ ಕಾಲದ ಆಗಿರ್ತಕ್ಕಂಥ ದೊಡ್ಡ ನದಿ ಅಂತ ತಿಳ್ಕೊಂಡು ನಾವು ಭಾವನೆ ಇಟ್ಕೊಂಡು ನಾವು ಅದು ನ್ಯಾಚುರಲ್ ಆಗಿ ಬರ್ತಕ್ಕಂಥ ವಾಟರ್ನ ಉಳಿಸ್ಕೊಂಡು ಬೇಸಾಯ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ವಿ. ಇದು ಯಾಗಾದ್ರೂ ನಿಮಗೆ ಶಾಸಕರಾಗಿ ಕಣ್ಣು ಬಿತ್ತು ಸಾವಿರ ಈಗ ತುಂಬಾ ನಮ್ಗೆ ಬಾಗೇಪಲ್ಲಿಗಿತ್ತು ಮೊದಲು ಈ ಕ್ಷೇತ್ರ ನಮ್ಮ ನಗರಗೆರೆ ಹೋಬಳಿ. ಆ ಭಾಗದಲ್ಲಿರ್ತಕ್ಕಂಥ ಶಾಸಕರು ಬಾರಿ ಬಾರಿ ಮೇಧಾವಿಗಳು ಶಾಸಕರಾಗಿದ್ರು, ರೈತರ ಪರವಾಗಿರ್ತಕ್ಕಂಥ ಶಾಸಕರಾಗಿದ್ರು. ಆ ಈಗ ಉದಾಹರಣೆಗೆ ನಮ್ಮ ಬಾಗೇಪಲ್ಲಿ ಶ್ರೀರಾಮರೆಡ್ಡಿ, ಜಿ ವಿ ಶ್ರೀರಾಮರೆಡ್ಡಿ ಅಂತಿದ್ರು ರೈತರ ಸಿ ಪಿ ಎಂ ಅವರು. ಆಮೇಲೆ ಸುಬ್ಬಾರೆಡ್ಡಿ ಅಂತಿದ್ದಾರೆ, ಈಗಲೂ ಕೂಡ ಶಾಸಕರು. ಆಮೇಲೆ ನಮ್ಮ ಮುನಿರಾಜು ಅಂತಿದ್ರು, ಆಮೇಲೆ ರೇಣುಕಾ ರಾಜೇಂದ್ರ ಅಂತಿದ್ರು, ಆಮೇಲೆ ನಾರಾಯಣ ಸ್ವಾಮಿ ಅಂತಿದ್ರು, ಆಮೇಲೆ ನಮ್ಗೆ ಸಂಪಂಗಿ, ಬಾಗೇಪಲ್ಲಿ ಸಂಪಂಗಿ ಅಂತ ಇಷ್ಟು ಜನ ಸಾಯಿ ಶಾಸಕರ ಆಯ್ಕೆ ಆಗಿ ಬಂದು ನಮ್ಮ ಗೌರಿಬಿದನೂರು ತಾಲೂಕು ನಗರಗೆರೆ ಭಾಗದವರೇ M P parliament of the member M P Krishnarao ಇದ್ರು, ಜಾಲಪ್ಪನವರಿದ್ರು ಎಂ ಪಿ ಪಾರ್ಲಿಮೆಂಟ್ ಮೆಂಬರು. ಅಂತ ಮಹಾನಾಯಕರು ರೈತರ ಬಗ್ಗೆ ಚಿಂತನೆ ಮಾಡಿ ಆ ಕೆರೆ ಹಾಳು ಮಾಡಲಿಲ್ಲ. ಇವತ್ತು ಮಹಾನುಭಾವ ಈ ತಾಲೂಕಿನಲ್ಲಿ ಹೊಸ ಬಿಸ್ ಬಿಸ್ನೆಸ್ಗಾಗಿ ಬಂದಿರತಕ್ಕಂಥ ಶಾಸಕ ಶಾಸಕನಾಗಿ ಇವತ್ತು ಕ್ಯಾಬಿನೆಟ್ ಎಲ್ಲ ಬೇಕಾಗಿರ್ಲಿಲ್ಲ.
ಅಂತ ಒಳಗೆ ಇಂಡಿಪೆಂಡೆಂಟ್ ಆಗಿ ಒಳಗೆ ಸೇರ್ಸ್ಕೊ ಸೇರ್ಕೊಂಡು ನಮ್ಮ ಕ ಕೆರೆ ಮೇಲೆ ಕಣ್ಣಾಕಿ ದುಡ್ಡೊಡಿಯಕ್ಕೆ ಒಂದು ದೊಡ್ಡ ಸಂಚು ರೂಪ್ ನಡೆಸಿ ನಮ್ಮನ್ನು ಹಾಳು ಮಾಡಿ, ಎಪ್ಪತ್ತು ಸಾವಿರ ಜನನ ಹಾಳು ಮಾಡಿ, ಆ ರೈತರನ್ನ ಹಾಳು ಮಾಡಿ, ಆ ದಲಿತರನ್ನ ಹಾಳು ಮಾಡಿ ಆ ಜೀವನ ಕಿತ್ಕೊಂತ ಇದ್ದಾನೆ. ಅದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ ನಾವು. ಸ್ವಾಮಿ, ದಯವಿಟ್ಟು ನಮ್ಮ ಕೆರೆ ಹಾಳು ಮಾಡೋದು ಬೇಡ. ನಾವು ರೈತರೆಲ್ಲ ಬಡವರು, ದೀನದಲಿತರು, ಅಲ್ಲಿನ ಶೋಷಿತ ವರ್ಗದವರು, ಅನೇಕ ರೈತರು ಈ ಭಾಗ ಉಳಿಸ್ಕೊಂಡ್ ಬಂದಿದೆ ಕೆರೆ. ಆ ಕೆರೆ ನಮ್ಗೆ ಜೀವನಾಡಿ, ನಮ್ಮ ಭಾಗಕ್ಕೆ ನ್ಯಾಚುರಲ್ ವಾಟರ್, ಅದು ಯಾವುದೇ ಕಲ್ಮಶತೆ ಇಲ್ಲ ನೀರು, ದನಕರುಗಳು ಮೇವು ಒಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡ್ ಬಂದಿದ್ದೀವಿ. ಇದುವರೆ ತನಕ ಯಾವುದೇ ಸಾವು ನೋವಿಲ್ಲ. ನಮ್ಮ ರೈತರು ನದಿ ತರ ಕಾಪಾಡ್ಕೊಂಡ್ ಬಂದಿದ್ದೀವಿ. ಬಿಡಿ ಸ್ವಾಮಿ ದಯವಿಟ್ಟು ಅಂತ ಹೇಳಿದ್ರೆ ಇದನ್ನ ದರ್ಪ ತೋರಿಸಿ, ದುಡ್ಡನ್ನ ಹಾಂಬ ತೋರಿಸಿ, ಇದನ್ನ ಜನರನ್ನೆಲ್ಲ ದಿಕ್ ತಪ್ಪಿಸಿ, ಕೆಲವೇ ಬೂಟಾಟಿಕೆ ಜನನ್ನ ಅದನ್ನ ಬುಟ್ಟಿಗೆ ಹಾಕೊಂಡು ಅವ್ರು ಹೇಳಿದನ್ನ ಕೇಳ್ಕೊಂಡು ನಮ್ಮ ರೈತರಿಗೆ ಈ ದಾರಿ ತಪ್ಪಿಸಿ ಈ ಬೀದಿಗೆ ಇಳಿಸೋ ಪರಿಸ್ಥಿತಿಗೆ ತಂದಿದ್ದಾರೆ.
ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಈಗ ತುಂಬಾ ಜನ ಹೇಳ್ತಿದ್ದಾರೆ, ಆ ಮೊದಲನೇದಾಗಿ ಎಲ್ಲರಿಗೂ ತುಂಬಾ ಗೊಂದಲ ಇತ್ತು. ನೀರ್ ಬಿಡ್ತಾರೆ, ನೀರ್ ತಗೊಂಡ್ ಹೋಗ್ತಾರೆ, ಏನ್ ಇದ್ರಲ್ಲಿ ಏನ್ ಪ್ರಾಬ್ಲಮ್ ಇದೆ, ಯಾಕೆ ಅವ್ರ ಏನು ಇದೊಂದು ತಕರಾರು ಏನಿದೆ, ಇದೇನು ರಾಜಕೀಯ ಮಾಡ್ತಿದಾರಾ, ಇಲ್ಲ ಶಾಸಕರಿಗೆ ಏನಿಲ್ಲ ವಿರೋಧ ಮಾಡ್ಬೇಕಾ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಒಂದು ಅನುಮಾನ ಇತ್ತು. ನಮ್ಮ ಹೋರಾಟನ ದಿಕ್ತಪ್ಸಕ್ಕೆ ರಾಜಕೀಯ ಬಣ್ಣ ಕಟ್ಟಿದ್ರು, ಜಾತಿ ಬಣ್ಣ ಕಟ್ಟಿದ್ರು, ಏನೇನೋ ಒಂದು ಪ್ರಾಂತೀಯ ಬಣ್ಣ ಏನೇನೋ ಕಟ್ಟಕ್ ನೋಡಿದ್ರು. ಆದ್ರೆ ನಮ್ಮ ಒಂದು ಹೋರಾಟದಲ್ಲಿ ಬಲ ಇದೆ, ನಮ್ಮ ಹೋರಾಟದ ದಿಕ್ಕು ಕರೆಕ್ಟ್ ಆಗಿದೆ ಅಂತ ಗೊತ್ತಾದ್ಮೇಲೆ ತುಂಬಾ ಜನ ನಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ. ಆ ಈ ಒಂದು ಹಾದಿಯಾಗಿ ನಾವು ತುಂಬಾ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಹೋರಾಟ ಮೊದಲನೇದಾಗಿ ಕಳೆದ ಒಂದೂವರೆ ವರ್ಷದಿಂದ ಇದಿದೆ. ಆದ್ರೆ ಇದಿಷ್ಟು ಮಟ್ಟಕ್ಕೆ ಹೋಗಕ್ಕೆ ಏನ್ ಕಾರಣ ಅಂದ್ರೆ, ಈ ಭಾಗದ ಶಾಸಕರು ವ್ಯಾಪಾರಸ್ಥರು, ಏನು ಶಾಸಕರನ್ನೋದಕ್ಕಿಂತ ವ್ಯಾಪಾರಿ ವ್ಯಾಪಾರಿಗಳು ಅಂತ ಹೇಳೋದು ಮೊದಲು ಮೇಲೆ ಅವರು ಈ ಭಾಗಕ್ಕೆ ವಾಡದ ಹೊಸಳ್ಳಿ ಕೆರೆಯಿಂದ ನಗರ ಭಾಗಕ್ಕೆ ನಾನು ಕುಡಿಯೋಕ್ಕೆ ನೀರು ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಘಂಟಾಘೋಷವಾಗಿ ಇಲ್ಲಿ ಬಂದು ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈಗ ನಮ್ಮ ಒಂದು ಭಾಗದಲ್ಲಿ ಅಲ್ಲಿನ ರೈತರನ್ನಾಗ್ಲಿ, ರೈತರ ಮುಖಂಡರನ್ನಾಗ್ಲಿ, ಜನಪ್ರತಿನಿಧಿಗಳನ್ನಾಗ್ಲಿ ಯಾವುದೇ ಕೇಳ್ದಿರ ಏನು ಕೆರೆ ವ್ಯವಸ್ಥೆ ಏನು, ಏನು ಕಾಮಗಾರಿ ಹೆಂಗಿರುತ್ತೆ ಏನಂತ ಏನು ವಿಶ್ವಾಸಕ್ಕೆ ತಗೊಂಡಿದ್ರೆ ಏಕಾಏಕಿ ಯಾರನ್ನೂ ಅನುಮತಿ ಪಡೆದ್ರೆ ಇಲ್ಲಿ ಬಂದು ಅವರು ಕಾಮಗಾರಿಗೆ ಚಾಲನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವಾಗ ಅವ್ರು ಹೇಳಿದ್ರು ಅಲ್ಲಿಂದ ನಮ್ಮ ಪ್ರತಿಭಟನೆಗಳು ಶುರುವಾಯಿತು. ಏಪ್ರಿಲ್ ಐದನೇ ತಾರೀಕು ನಮ್ಮದು ಒಂದೆಲ್ಲ ಪೂರ್ವಭಾವಿ ಸೇರ್ತೀವಿ. ಏಪ್ರಿಲ್ ಹದಿನೈದನೇ ತಾರೀಕು ನಮ್ಮ ವಾಟದ ಹೊಸಳ್ಳಿ ಪಂಚಾಯಿತಿ ಆವರಣದಿಂದ ವಾಟದ ಹೊಸಳ್ಳಿ ಕೆರೆವರೆಗೂ ಪಾದಯಾತ್ರೆ ಮಾಡ್ತೀವಿ. ಸರಿ ಸುಮಾರು ಒಂದು ಎರಡೂವರೆಯಿಂದ ಮೂರು ಸಾವಿರ ಜನ ಸೇರಿ ಏಪ್ರಿಲ್ ಹದಿನೈದನೇ ತಾರೀಕು ಪಾದಯಾತ್ರೆ ಮಾಡ್ತೀವಿ. ತದನಂತರ ಈ ಒಂದು ಹೋರಾಟಗಳು ಹಂಗೆ ಮುಂದೆ ಬರ್ತಾ ಏಪ್ರಿಲ್ ಇಪ್ಪತ್ತೈದು ಇಪ್ಪತ್ತಾರು ಈ ಸರಿ ಸುಮಾರು ಒಂದು ಪಂಜಿನ ಮೆರವಣಿಗೆ ಮಾಡ್ತೀವಿ. ಒಂದು ಸಣ್ಣ ಪುಟ್ಟ ಶಾಂತಿಯುತವಾಗಿ ನಮ್ಮ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದೀವಿ.
ಹೋರಾಟ
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ನಮ್ಮ ನೀರು, ನಮ್ಮ ನೀರು, ನಮ್ಮ ಕೆರೆ, ನಮ್ಮ ಕೆರೆ, ಪ್ರಾಣವನ್ನಾದರೂ ಬಿಟ್ಟೆವು, ಪ್ರಾಣವನ್ನಾದರೂ ಬಿಟ್ಟೆವು, ರಕ್ತವನ್ನಾದರೂ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ನೀರು ಮಾತ್ರ ಬಿಡುವುದಿಲ್ಲ, ನೀರು ಮಾತ್ರ ಬಿಡುವುದಿಲ್ಲ.
ಚೆಲ್ಲುತ್ತೇವೆ, ರಕ್ತವನ್ನಾದರೂ ಚೆಲ್ಲುತ್ತೇವೆ, ಬೇಕೇ ಬೇಕು, ಬೇಕೇ ಬೇಕು.
ನೀರು ಮಾತ್ರ ಬಿಡುವುದಿಲ್ಲ. ನೀರು ಮಾತ್ರ ಬಿಡುವುದಿಲ್ಲ. ನ್ಯಾಯ ಬೇಕು. ನ್ಯಾಯ ಬೇಕು.
ರೈತ ವಿರೋಧಿ ಶಾಸಕರಿಗೆ ಧಿಕ್ಕಾರ, ರೈತ ವಿರೋಧಿ ತಾಲೂಕಾಡಳಿತಕ್ಕೆ ಧಿಕ್ಕಾರ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.